ಮನಗೂಳಿ ಕೆನರಾ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗ್ರಾಹಕರಿಗೆ ಚಿನ್ನದ ಬೆಲೆ ನೀಡುವಲ್ಲಿ ತಾರತಮ್ಯ ಎಸಗಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಗ್ರಾಹಕರು ಯಾರಿದ್ರು ಚಿನ್ನ ಇಟ್ಟಿದ್ರು ಅವರ ಚಿನ್ನದ ಬದಲಾಗಿ ದುಡ್ಡು ಕೊಡಬೇಕಾಗಿತ್ತು, ಆದರೆ ಅದರಲ್ಲಿ ತಾರತಮ್ಯ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಕಳ್ಳತನ ಆಗಿರುವಂತಹ ಬಂಗಾರಕ್ಕೆ ಇವತ್ತಿನ ಮಾರುಕಟ್ಟೆ ದರಕ್ಕೆ ಬೇಡಿಕೆ ಕೇಳಿಬರ್ತಾ ಇದೆ. ಮಾರುಕಟ್ಟೆ ಬೆಲೆ ಏನಿದೆ ಅದನ್ನ ಕೊಡಿ ಅಂತ ಚಿನ್ನ ಕಳ್ಕೊಂಡವ್ರು ಕೇಳ್ತಾ ಇದ್ದಾರೆ. ವಿಜಯಪುರದಲ್ಲಿ ಕೆನರಾ ಬ್ಯಾಂಕ್ಗೆ ಮುತ್ತಿಗೆ ಹಾಕಿ ಪ್ರೊಟೆಸ್ಟ್ ಕೂಡ ಮಾಡಿದ್ದಾರೆ. ಕೆನರಾ ಬ್ಯಾಂಕ್ ಗ್ರಾಹಕರಿಂದ ಪ್ರತಿಭಟನೆ ನಡೀತಾ ಇದೆ. ಕಳ್ಳತನ ಆದಂತಹ ಚಿನ್ನಕ್ಕೆ ಮಾರುಕಟ್ಟೆ ದರ ಏನಿದೆ ಅದನ್ನೇ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇವತ್ತಿನ ಮಾರುಕಟ್ಟೆಯ ದರ ಕೊಡಬೇಕು ಅಂತ ಗ್ರಾಹಕರು ಪಟ್ಟು ಹಿಡಿದ್ರು.
ನಮ್ಮ ಮೇಲಾಧಿಕಾರಿಗಳ ಜೊತೆ ಮಾತಾಡಿದ ಪ್ರಕಾರ ಈಗ ಅವರು ಇದೆಲ್ಲ ಈ ಮನವಿನ ಅವ್ರಿಗೆ ಸಲ್ಲಿಸಿದ್ದಾಗ್ಯದ. ಅವ್ರು ಹೇಳಿದ್ದೇನು ಅಂತ ತಿಳ್ಕೊಂಡ್ರೆ ನಿಮ್ದು ಏನ್ ಪ್ರಾಬ್ಲಮ್ಸ್ ಅದ, ಆ ಪ್ರಾಬ್ಲಮ್ಸ್ ಅನ್ನ ಬರೆದು ಕೊಟ್ರ ಅದನ್ನ ಅವರು ನಮ್ಮ ಬೋರ್ಡ್ ಜೊತೆ ಮಾತಾಡಿ ಅದನ್ನ ಸೆಟಲ್ ಮಾಡ್ತಾರಂತೆ. ನಾವೆಲ್ಲ ನಿಮ್ಮ ಮನೆ ಇದು ಈಗ ನಾನು ನಮ್ಮ ಮೇಲಾಧಿಕಾರಿಗಳ ಜೊತೆ ಮಾತಾಡಿದ ಪ್ರಕಾರ ಈಗ ಅವರು ಇದೆಲ್ಲ ಈ ಮನವಿನ ಅವ್ರಿಗೆ ಸಲ್ಲಿಸಿದ್ದಾಗ್ಯದ. ಅವ್ರು ಹೇಳಿದ್ದೇನು ಅಂತ ತಿಳ್ಕೊಂಡ್ರೆ.